ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ಇವತ್ತು ನೀವು ನೋಡ್ಬೋದು ರೀ, ನಾನಿಲ್ಲಿ ಎಲೆಕೋಸು ಅಂದರೆ ಕ್ಯಾಬೇಜನ್ನು ಸಣ್ಣಕ್ಕೆ ಹೆಚ್ಚಿ ಇಟ್ಕೊಂಡಿದ್ದೇನೆ ರೀ. ಇದೊಂದು ಮದುವೆ ಮನೆ ಶೈಲಿಯಲ್ಲಿ ಮಾಡುವಂತಹ ಒಂದು ಕ್ಯಾಬೇಜು ಪಲ್ಯವನ್ನು ಮಾಡ್ತಾಯಿದ್ದೀನಿ ರೀ. ತುಂಬ ಟೇಸ್ಟಾಗಿರುತ್ತೆ ಅಷ್ಟೇ, ಮತ್ತು ಚಪಾತಿಗೆ, ರೊಟ್ಟಿಗೆ, ಅನ್ನಕ್ಕೆ, ಸೈಡಿಗೆಲ್ಲ ತುಂಬ ಚೆನ್ನಾಗಿರುತ್ತೆ ರೀ. ಯಾರು ನಮ್ಮ ಹೊಸದಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿದಿರಿ, ನಿಮ್ಮೆಲ್ಲರಿಗೂ ಧನ್ಯವಾದಗಳು ರೀ. ಈ ನಮ್ಮ ಚಾನಲ್ನ ಯಾರನ್ನ ನೋಡ್ತಾ ಇದ್ದೀರಿ, ನೀವು ಸಹ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇಲ್ಲಿ ನಾನು ಆಯಿಲನ್ನು ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ ರೀ. ಸ್ವಲ್ಪ ನಮ್ಮದು ಆಯಿಲ್ ಬಿಸಿ ಆದಾಗೆ ನೋಡಿರಿ, ಇದಕ್ಕೇ ನಾವು ಇಲ್ಲಿ ಒಂದು 1/4 ಟೇಬಲ್ ಸ್ಪೂನಷ್ಟು ಸಾಸಿವೆಯನ್ನು ಹಾಕ್ಕೊಂಡಿದ್ದೀನಿ. ಮತ್ತು 1/4 ಟೇಬಲ್ ಸ್ಪೂನಷ್ಟು ಜೀರಿಗೆಯನ್ನು ಸಹ ಹಾಕ್ಕೋತಾ ಇದ್ದೀನಿ ರೀ. ಇದಕ್ಕೇ ಒಂದು 4 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆಯನ್ನು ಹಾಕ್ಕೊಂಡಿದ್ದೇನೆ ರೀ. ಇವಾಗ ನಮ್ಮದು ಸ್ವಲ್ಪ ಕಡಲೆಬೇಳೆ ಫ್ರೈ ಆದಾಗೆ ಒಂದು ಮೀಡಿಯಮ್ ಸೈಜಿಂದು ಈರುಳ್ಳಿಯನ್ನು ಕಟ್ ಮಾಡಿದ್ದೇನೆ ರೀ, ಅದನ್ನು ಹಾಕ್ಕೋತಾ ಇದ್ದೇನೆ. ಇವಾಗ ಇದಕ್ಕೆ ನೋಡಿರಿ ಒಂದೆರಡು ಹಸಿಮೆಣ್ಸಿನ್ಕಾಯಿಯನ್ನು ಹಾಕ್ಕೊಳ್ಳೋಣ. ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಇದನ್ನು ಸ್ವಲ್ಪ ಹಾಫ್ ಗೋಲ್ಡನ್ ಬ್ರೌನ್ ಆಗಬೇಕು ನೋಡಿರಿ, ಅಲ್ಲಿ ತನಕ ಇದನ್ನು ನಾವು ಫ್ರೈ ಮಾಡ್ಕೊಳ್ಳೋಣ. ಇವಾಗ ಒಂದು 2 ನಿಮಿಷಗಳ ಕಾಲ ನೋಡಿರಿ ಇದನ್ನು ನಾನು ಫ್ರೈ ಮಾಡ್ಕೊಂಡಿದ್ದೀನಿ ರೀ ಸ್ವಲ್ಪನೇ. ಇವಾಗ ಇದಕ್ಕೆ ನೋಡಿರಿ ನಾವು ಎಲೆಕೋಸನ್ನು ಹೆಚ್ಚಿ ಇಟ್ಕೊಂಡಿದ್ದೆ ನೋಡಿರಿ, ಅದನ್ನು ಹಾಕೋತಾ ಇದ್ದೀನಿ. ಇದನ್ನು ಹಾಕೊಂಡ್ಬಿಟ್ಟು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ರೀ. ನಾವಿವತ್ತು ಅಂದರೆ ನೀವು ನೋಡ್ಬೋದು ನಮ್ಮ ಕಿಚನೆಲ್ಲ ಚೇಂಜ್ ಆಗಿದೆ. ನಾವಿಲ್ಲಿ ತೀರ್ಥಹಳ್ಳಿಗೆ ಬಂದಿದ್ದೇವೆ ರೀ. ಹಾಗಾಗಿ ಇಲ್ಲೇ ಮನೆಯಲ್ಲೇ ಅಡುಗೆ ಮಾಡಬೇಕಾದ್ರೇ ಈ ಒಂದು ರೆಸಿಪಿ ಹಾಕ್ತಾಯಿದ್ದೀನಿ. ಇವಾಗ ಇದಕ್ಕೆ ನೋಡಿರಿ ಒಂದು 1/4 ಟೇಬಲ್ ಸ್ಪೂನಷ್ಟು ಅರಿಶಿನ ಹಾಕೊಳ್ಳೋಣ. ಸ್ವಲ್ಪ ಇದ್ರ ಒಟ್ಟಿಗೆ ಬಾಡಿಸ್ಕೊಳ್ಳೋಣ. ಸ್ವಲ್ಪನೇ ಆಯಿಲು ಸ್ವಲ್ಪ ಚೆನ್ನಾಗಿ ಹಾಕ್ಬೇಕ್ರಿ, ಅಂದರೆ ಇದರೊಳಗೆ ಸ್ವಲ್ಪ ಫ್ರೈ ಆದರೆ ತಿನ್ನೋದಕ್ಕೆ ಟೇಸ್ಟು ಚೆನ್ನಾಗಿರುತ್ತೆ. ಸ್ವಲ್ಪ ಇದು ಇವಾಗ ನಾವು ಬಾಡಿಸ್ಕೊಂಡಾಗಿದೆ ನೋಡಿರಿ. ಇದಕ್ಕೇ ನಾನು ಟೊಮೆಟೊ ಆಪ್ಷನ್ನು ಹಾಕೋದಿದ್ರೆ ಹಾಕ್ಕೋಬೋದು, ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಬೋದು. ಟೊಮೆಟೊ ಹಾಕಿದ್ರೆ ಅದು ಸ್ವಲ್ಪನೇ ನಮಗೆ ಗ್ರೇವಿ ಥರ ಬರುತ್ತೆ ಮತ್ತು ಟೇಸ್ಟ್ನು ಚೆನ್ನಾಗಿರುತ್ತೆ ರೀ. ಹಾಗಾಗಿ ಟೊಮೆಟೊನ ಹಾಕ್ಕೊಂಡಿದ್ದೇನೆ. ಇವಾಗ ಇದಕ್ಕೇ ನೋಡಿರಿ ನಾವು ಸ್ವಲ್ಪನೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಸಹ ಸೇರಿಸ್ತಾ ಇದ್ದೀನಿ. ಇದಕ್ಕೆ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಕ್ಯಾಬೇಜನ್ನು ಬೇಯೋದು ನಮಗೆ ಒಳ್ಳೆ ಪರಿಮಳ ಬರುತ್ತೆ ರೀ. ಇದನ್ನು ಸ್ವಲ್ಪ ಇದರೊಳಗೆ ಒಂದು 2ರಿಂದ 3 ನಿಮಿಷಗಳ ಕಾಲ ಬೇಯಿಸ್ಕೊಳ್ಳೋಣ. ನಾನಿಲ್ಲಿ ಸ್ವಲ್ಪನೇ ಶೇಂಗದ ಕಾಳನ್ನು ಹುರಿದು ಇಟ್ಕೊಂಡಿದ್ದೀನಿ ರೀ. ಇದನ್ನು ಸ್ವಲ್ಪನೇ ತರಿತರಿಯಾಗಿ ನಾನು ಪುಡಿ ಮಾಡ್ಕೊತಾ ಇದ್ದೇನೆ. ನಾನಿಲ್ಲಿ ಮಿಕ್ಸಿ ಜಾರನ್ನು ತೊಗೊಂಡಿದ್ದೇನೆ, ಇದಕ್ಕೆ ಹಾಕ್ಕೋತಾ ಇದ್ದೀನಿ ರೀ. ಇವಾಗ ನೋಡ್ಬೋದು ನಾನಿಲ್ಲಿ ಮಿಕ್ಸಿ ಮಾಡ್ಕೊಂಡಿದ್ದೇನೆ. ಅಂದರೆ ತುಂಬ ನೈಸ್ ಇಲ್ಲ ರೀ, ಸ್ವಲ್ಪನೇ ತರಿ ತರಿಯಾಗಿಯೇ ಇದನ್ನು ಮಿಕ್ಸಿ ಮಾಡ್ಕೊಂಡಿದ್ದೇನೆ. ನಮ್ಮದಿದು ಬೇಯ್ತಾ ಇದೆ ರೀ. ನೋಡ್ಬೋದು, ನಮ್ಮದು ಟೊಮೆಟೊ ಎಲ್ಲ ಕರಗಿದೆ. ಇದಕ್ಕೆ ನೋಡಿರಿ, ಇವಾಗ ನಾನು ಹಸಿ ಮೆಣಸಿನ್ಕಾಯಿ 2 ಹಾಕಿದೆ. ಇದಕ್ಕೆ ಒಂಚೂರು ಖಾರದ ಪುಡಿ, ಟೇಸ್ಟ್ ಇದಂದರೆ ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ. ಅಚ್ಚ ಖಾರದ ಪುಡಿ ಇತ್ತು ಅಂದರೆ ಹಾಕ್ಬೋದು. ಒಂದು ಅರ್ಧ ಟೀ ಸ್ಪೂನಷ್ಟು ಹಾಕಿದ್ರಿ. ಇದು ಒಂದು ಟೀ ಸ್ಪೂನ್, ಸಣ್ಣ ಸ್ಪೂನ್ ಇದೆ ನೋಡಿರಿ. ಹಾಗಾಗಿ ಇದನ್ನು ಈ ಥರನೇ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು 1 ನಿಮಿಷಗಳ ಕಾಲ ಬೇಯಿಸಿದ್ರೆ ಸಾಕು. ಇವಾಗ ನಮ್ಮದು ಸಾಂಬಾರು ಪುಡಿ ಹಾಕಿದ್ಮೇಲೆ ನೋಡಿರಿ, ಇದನ್ನು ಚೆನ್ನಾಗಿ ಈಗ ಬಾಡಿಸ್ಕೊಂಡಿದ್ದೀನಿ. ನಾವು ಶೇಂಗಾ ಪುಡಿ ಮಾಡ್ಕೊಂಡಿದ್ದೆ ನೋಡಿರಿ, ಅದನ್ನು ಹಾಕ್ಕೊಳ್ಳೋಣ. ನಿಮಗೆ ಸ್ವಲ್ಪ ನೀರು ನನಗೆ ಬೇಕಂತ ಅಂದರೆ ಮುಂಚೆನೇ ಸ್ವಲ್ಪ ನೀರು ಹಾಕಿ ಬೇಯಿಸ್ಕೋಬೇಕ್ರಿ. ಇದು ಹುರ್ಗಡ್ಲೆ ಹಾಕಿ, ಇದು ಅಂದರೆ ಇದು ಕಡಲೆ ಶೇಂಗದ ಕಾಳು ಬೀಜ ಹಾಕಿವಲ್ರಿ, ಮುಂಚೆನೇ ಹಾಕಿ ಬೇಯಿಸ್ಕೊಂಡ್ರೆ ಸಾಕು ನೀರು. ಇವಾಗಲೂ ಹಾಕೋಬೋದು. ಈ ಟೈಮ್ನಲ್ಲಿ ನೀವು ಸುತ್ತ ನೀರು ಹಾಕೊಂಡ್ರೂ ಆಗುತ್ತೆ. ಇದು ಹಾಕಿದ್ಮೇಲೆ ನೀರು ಹಾಕ್ಲಕ್ಕೆ ಹೋಗ್ಬೇಡ್ರಿ, ಟೇಸ್ಟ್ ಚೆನ್ನಾಗಿ ಬರಲ್ಲ. ಇವಾಗ ಇದನ್ನು ಇದರೊಟ್ಟಿಗೆ ಮಿಕ್ಸ್ ಮಾಡಿದ್ರೆ ಸಾಕ್ರಿ. ನಾನು ಟೊಮೆಟೊವನ್ನು ಜಾಸ್ತಿ ಹಾಕೊಂಡಿದ್ದು ನೋಡಿರಿ. ಇದು ಸ್ವಲ್ಪ ನಮಗೆ ಸೈಡಿಗೆ ಮಧ್ಯಾಹ್ನ ಊಟಕ್ಕೆ ಆಗಿರ್ಬೋದು, ಸಾಯಂಕಾಲ ಆಗಿರ್ಬೋದು, ಪಲ್ಯಗೂ ಆಗುತ್ತೆ ರೀ. ಅನ್ನ ಸಾಂಬಾರು, ವೈಟ್ ಸಾಂಬಾರು ಮತ್ತು ತಿಳಿ ಸಾಂಬಾರು ಇರ್ತದೆ ನೋಡಿರಿ, ಅದ್ರೊಟ್ಟಿಗೆ ಚೆನ್ನಾಗಿರುತ್ತೆ, ಒಳ್ಳೆ ಕಾಂಬಿನೇಷನು. ಇವಾಗ ನೋಡ್ಬೋದು ರೀ, ನಮ್ಮದು ರೆಡಿಯಾಗಿದೆ. ನಮ್ಮದು ಆಯಿಲನ್ನು ಬಿಟ್ಕೊಂಡಿದ್ದೆ ರೀ ನಾವು ಶೇಂಗದ ಕಾಳು ಹಾಕಿದ್ಮೇಲೆ. ಇದು ಇದೇ ಥರನೇ ಮಾಡಿದ್ರೆ ಟೇಸ್ಟು ಚೆನ್ನಾಗಿರುತ್ತೆ ರೀ. ನೀವು ಒಂದು ಸತಿ ಮನೆಯಲ್ಲಿ ಮಾಡಿ ನೋಡಿ. ಈಗ ಕೊನೆಯದಾಗಿ ನಾನು ರೀ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ನಾನು ಸ್ಟವನ್ನು ಆಫ್ ಮಾಡ್ಕೋತಾ ಇದ್ದೀನಿ ರೀ. ಇವಾಗ ನೋಡ್ಬೋದು ರೀ, ನಮ್ಮದು ರೆಡಿ ಆಗಿದೆ ಪಲ್ಯ. ಅಂದರೆ ಪಲ್ಯನೂ ಅಂತಾರೆ ಇದಕ್ಕೆ. ಈ ಕಡೆ ನೋಡಿರಿ, ತೀರ್ಥಹಳ್ಳಿ ಕಡೆಗೆ ಅಂದರೆ ಮಲೆನಾಡು ಕಡೆಗೆ ಸುಕ್ಕನೂ ಅಂತ ಅಂತಾರೆ. ನಾನು ಈ ಕಾಳು ಅಂದರೆ ಶೇಂಗದ ಕಾಳನ್ನು ಹಾಕಿದ್ದೇನೆ. ನೀವು ಬೇಕಿದ್ರೆ ಕಾಯಿ ತುರಿಯನ್ನು ಹಾಕ್ಬೋದು. ಶೇಂಗದ ಕಾಳು ಹಾಕಿ ಒಂದು ಸತಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.